ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸೀಬೆಕಾಯಿ ಅಂತ ಏನು ಹೇಳ್ತೇವೆ ಅಥವಾ ಪೇರಳೆ ಹಣ್ಣು ಅಂತ ಹೇಳ್ತೇವಲ್ಲ, ಸೊ ಆ ಪೇರಳೆ ಹಣ್ಣಾಗಿರ್ಬೋದು ಅಥವಾ ಪೇರಳೆ ಎಲೆ ಆಗಿರ್ಬೋದು, ಅದರ ಉಪಯೋಗಗಳೇನು ಅಂತ ನಾನು ತಿಳಿಸಿಕೊಡ್ತೇನೆ. ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ. ಗುಣದಲ್ಲಿ ಶೀತ, ತಿನ್ನೋದಕ್ಕೆ ಸಿಹಿ, ಹಾಗಿದ್ರೆ ಯಾವುದಾಗಿರ್ಬೋದು? ಪೇರಳೆ ಹಣ್ಣು ಮತ್ತು ಪೇರಳೆ ಎಲೆ. ಬನ್ನಿ ಹಾಗಿದ್ರೆ ಈ ದಿನ ಪೇರಳೆ ಹಣ್ಣು ಮತ್ತು ಪೇರಳೆ ಎಲೆಯ ಉಪಯೋಗಗಳೇನು ಅಂತ ನಾನು ನಿಮಗೆ ತಿಳಿದಿರುವ ಮಟ್ಟಿಗೆ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ, ಇದು ಪೇರಳೆ ಗಿಡ ಕಾಣಿಸ್ತಾ ಇದೆಯಲ್ಲ, ಇದರ ತುದಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಈ ಸೀಬೆ ಎಲೆ ಏನಿದೆ ಇದನ್ನು ಪ್ರತಿದಿನ ಬೆಳಿಗ್ಗೆ ಎರಡೆರಡು ತಿನ್ನಬೇಕು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಸತ್ವ ಇದೆ. ಈ ಒಂದು ಎಲೆಯನ್ನು ತಿಂದರೆ ನಮಗೆ ಸರಿಯಾಗಿ ಜೀರ್ಣಕ್ರಿಯೆ ಆಗ್ತದೆ. ಅಷ್ಟೇ ಅಲ್ಲದೆ ಮಲಬದ್ಧತೆ ಯಾರಿಗಿರ್ತದೆ, ಗ್ಯಾಸ್ಟ್ರಿಕ್ ಯಾರಿಗಿರ್ತದೆ ಅಂಥವರಿಗೆ ಇದು ನಿಜವಾಗ್ಲೂ ತುಂಬಾ ಅವಶ್ಯಕವಾಗುವಂತಹ ಒಂದು ಎಲೆ ಅಂತ ಹೇಳ್ಬೋದು. ಈ periods ಟೈಮಲ್ಲಿ ಹೊಟ್ಟೆ ನೋವಿರ್ತದೆ ನೋಡಿ, ಅಥವಾ ಬೆನ್ನು ನೋವು, ಕೈಕಾಲು ನೋವು ಇರ್ತದೆ. ಸೊ ಅಂಥ ಸಮಯದಲ್ಲಿ ಈ ಒಂದು ಎಲೆ ಆಗಿರ್ಬೋದು, ಎಲೆಯ ರಸ ಆಗಿರ್ಬೋದು, ಇಲ್ಲ ಸೀಬೆ ಹಣ್ಣಾಗಿರ್ಬೋದು ತಿಂದರೆ ಬೇಗ ವಾಸಿ ಆಗ್ತದೆ ಹೊಟ್ಟೆ ನೋವು, ಬೆನ್ನು ನೋವು, ಕೈಕಾಲು ನೋವು. ಹಾಗೆ ಇದು ತುಂಬಾ ನಾರಿನ ಅಂಶ ಇರುವಂತಹ ಒಂದು ಹಣ್ಣಾಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆ. ಇದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ. ಈ ಒಂದು ಎಲೆಯನ್ನು ದಿನಕ್ಕೆ 2 ಎಲೆ ತಿಂದರೆ ಸಾಕು, ಅದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ. ಇಲ್ಲ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ನೋಡಿ, ಈ ಒಂದು ಎಲೆಗೆ ಬೊಜ್ಜನ್ನು ಕರಗಿಸುವ ಶಕ್ತಿ ಇದೆ. ಹಾಗೆಯೇ ಹಲ್ಲು ನೋವು ಯಾರಿಗಾದರೂ ಇದ್ದರೆ ಹಲ್ಲು ನೋವನ್ನು ಕೂಡ ಕಡಿಮೆ ಮಾಡುವಂತಹ ಶಕ್ತಿ ಈ ಎಲೆಗೆ ಇರುವಂಥದ್ದು. ತುಂಬಾ ಶಕ್ತಿ ಇರುವಂಥದ್ದು, ತುಂಬಾ ಮದ್ದು ಇರುವಂತಹ ಎಲೆ ಅಂತ ಹೇಳಿದರೆ ಪೇರಳೆ ಎಲೆ ಆಗಿರ್ಬೋದು, ಪೇರಳೆ ಹಣ್ಣಾಗಿರ್ಬೋದು. ಈ ಮೈಗ್ರೇನ್ ತಲೆನೋವು ಯಾರಿಗಿರ್ತದೆ ನೋಡಿ, ಅವರು ಕೂಡ ಈ ಪೇರಳೆಯ ಹಣ್ಣನ್ನು ದಿನಾ ಬೆಳಿಗ್ಗೆ ಎದ್ದು ಒಂದೊಂದು ತಿಂತಾ ಇದ್ದರೆ ಬೇಗ ಮೈಗ್ರೇನ್ ಸಮಸ್ಯೆ ಕೂಡ ವಾಸಿಯಾಗ್ತದೆ. ಸೊ ಹಾಗೇನೆ ಇದನ್ನು ಅತಿ ಹೆಚ್ಚು ಕೂಡ ತಿನ್ನಬಾರ್ದು. ಕೆಲವರಿಗೆ ಈ ಶೀತ ಜಾಸ್ತಿ ಆಗ್ತಾ ಇರ್ತದೆ, ಇಲ್ಲ ಗಂಟಲು ನೋವಿರ್ತದೆ, ಅದು ಅಲ್ಲದೆ ಇನ್ನು ಕೆಲವರಿಗೆ ಬೇಗ ಕಫ ಆಗ್ತದೆ ನೋಡಿ, ಅಂಥವ್ರು ಇದನ್ನು ಜಾಗ್ರತೆ ಮಾಡಿ ತಿನ್ನಬೇಕಾಗ್ತದೆ. ಯಾಕೆಂದರೆ ಕೆಲವರಿಗೆ ಆಗೋದಿಲ್ಲ, ತುಂಬ ಬೇಗ ಕಫ ಆಗ್ತದೆ, ಆಮೇಲೆ ಅಸ್ತಮ, ದಮ್ ಕಟ್ಟೋದು ಈ ಥರ ಎಲ್ಲ ಶುರುವಾಗ್ತದೆ. ಸೊ ಅಂಥವರು ತಿನ್ನುವಾಗ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ. ಪ್ರತಿನಿತ್ಯ ತಿನ್ನಬೇಕು ಅಂತೇಳಿ ದಿನ ತಿನ್ನೋದಲ್ಲ, ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಸಹಕಾರಿ ಆಗ್ತದೆ ಆ ರೀತಿ ತಿಂತಾ ಹೋಗಬೇಕು. ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದು, ಯಾಕೆಂದರೆ ಶೀತ ಸ್ವಲ್ಪ ಬೇಗ ಆಗಿಬಿಡ್ತದೆ. ಸೊ ಹಾಗಾಗಿ ಕಣ್ಣಿನ ದೃಷ್ಟಿಗೆ ಕೂಡ ಇದು ತುಂಬ ಚೆನ್ನಾಗಿ ಸಹಕಾರಿಯಾಗ್ತದೆ. ಈ ಎಲೆ ಆಗಿರ್ಬೋದು, ಈ ಸೀಬೆ ಹಣ್ಣಾಗಿರ್ಬೋದು. ಆಮೇಲೆ ಇನ್ನು ಸಣ್ಣ ಮಕ್ಕಳಿರ್ತಾರೆ. ಈ ಸಣ್ಣ ಮಕ್ಕಳಿಗೆ ಕೆಲವೊಂದು ಸರಿ ಹೊಟ್ಟೆ ನೋವು ಬರ್ತದೆ. ಆ ಹೊಟ್ಟೆ ನೋವು ಬಂದಾಗ ನಾವು ಯಾವ ರೀತಿಯ ಮದ್ದು ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ನಾವು ಈ ಒಂದು ಪೇರಳೆ ಎಲೆ ಏನಿದೆ ಅದರ ಚಿಗುರು ಏನಿದೆ ಆ ಚಿಗುರನ್ನು ತಗೊಂಡು ಆಮೇಲೆ ಒಂದು ಚಿಟಿಕೆ ಜೀರಿಗೆ ತಗೊಂಡು ಚೆನ್ನಾಗಿ ಕುದಿಸಬೇಕು. ಕುದಿ ಬಂದ ಮೇಲೆ ಅದನ್ನು ಸೋಸಬೇಕು. ಆ ನೀರನ್ನು ಒಂದು ಅರ್ಧ ಚಮಚದಷ್ಟು ಮಗುವಿಗೆ ಕೊಟ್ಟರೆ ಹೊಟ್ಟೆ ನೋವು ಕಡಿಮೆ ಆಗ್ತದೆ. ಈಗ ಸಣ್ಣ ಮಕ್ಕಳಿಗೆ ಹೊಟ್ಟೆ ನೋವು ಬರುವಾಗ ಅದನ್ನು ಕೊಟ್ಟರೆ ಸರಿಯಾಗ್ತದೆ ಅಂತ ಹೇಳಿದ್ದೆಲ್ಲ. ಸೊ ಯಾವ ರೀತಿ ಮಾಡೋದು ಅಂತ ತೋರಿಸಿಕೊಡ್ತೇನೆ, ಬನ್ನಿ.
ಚೆನ್ನಾಗಿ ಅದನ್ನು ತೊಳ್ಕೊಂಡೆ. ತೊಳ್ಕೊಂಡು ಆದಮೇಲೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕಿ
ಪೇರಳೆ ಸೊಪ್ಪನ್ನು ಆ ತುದಿಯನ್ನು ತಗೊಂಡು ಬಂದಿರೋದು, ಒಂದು 3 ತುದಿ ತಗೊಂಡು ಬಂದೆ. ಅದನ್ನು ಚೆನ್ನಾಗಿ ವಾಶ್ ಮಾಡಿದೆ. ವಾಶ್ ಮಾಡಿದ ಮೇಲೆ ಒಂದು ಗ್ಲಾಸ್ ನೀರನ್ನು ನಾನು ಇಟ್ಟಿರುವಂಥದ್ದು. ಅದು ಚಂದ ಕುದಿದು ಒಂದು ಕಾಲು ಗ್ಲಾಸ್ ನೀರು ಆಗಬೇಕಾಗ್ತದೆ, ಅಷ್ಟು ಚೆನ್ನಾಗಿ ಅದು ಕುದಿ ಬರಬೇಕು. ನೋಡಿ, ಒಂದು ಚಿಟಿಕೆ ಜೀರಿಗೆಯನ್ನು ಹಾಕಿರುವಂಥದ್ದು, ಒಂದು 3 ತುದಿ ಪೇರಳೆ ಎಲೆಯನ್ನು ತಂದಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ಮಿಕ್ಸ್ ಮಾಡಿ ಆದಮೇಲೆ ನೋಡಿ ಇದು ಕಾಲು ಗ್ಲಾಸ್ ಆಗಬೇಕು. ಇವಾಗ ಕಾಲು ಗ್ಲಾಸ್ ಆದಮೇಲೆ ಅದನ್ನು ಸೋಸಿಕೊಳ್ಬೇಕು ನಾವು. ಅಂದರೆ ಸೋಸಿಕೊಂಡು ಆ ಸೋಸಿ ಅದರ ನೀರನ್ನು ಮಾತ್ರ ಕುಡಿಸುವಂಥದ್ದು. ಹೊಟ್ಟೆ ನೋವು ಬಂದಾಗ, ಹೊಟ್ಟೆ ಉಬ್ಬರ ಆದಾಗ, ಇಲ್ಲ ಜೀರ್ಣಕ್ರಿಯೆ ಸರಿಯಾಗಿ ಆಗದಿದ್ದಾಗ, ಗ್ಯಾಸ್ಟ್ರಿಕ್ ಆದಾಗ, ಆ ಎಲ್ಲ ಸಮಸ್ಯೆಗಳಿಗೆ ಈ ರೀತಿ ಮಾಡಿ ಇದರ ನೀರನ್ನು, ಇದರ ರಸವನ್ನು ಕುಡಿದ್ರೆ ಬೇಗ ವಾಸಿಯಾಗ್ತದೆ. ನೋಡಿ, ನೀರೆಲ್ಲ ಇಂಗ್ತಾ ಬರ್ತಾ ಉಂಟು. ಎಲೆ ಈ ಕಲರಿಗೆ ಬರ್ತದೆ ಅದು. ನೋಡಿ ಎಷ್ಟು ಚೆನ್ನಾಗಿ ರಸ ಎಲ್ಲ ಹೋಗ್ತಾ ಇದೆ ಅಂತ ಹೇಳಿ. ಎಲ್ಲ ಜಗ್ದು ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಇದ್ರೆ ಈ ಥರ ಮಾಡಿ ಇದರ ರಸವನ್ನು ಕುಡಿಬೋದು. ನೋಡಿ ಇಷ್ಟ ಆಯಿತು. ಅದು ತುಂಬ ವೈಟ್ ಆಗಿದ್ದ ನೀರು ಇವಾಗ ಈ ಕಲರಿಗೆ ಬಂದಿದೆ. ಅಂದರೆ ತುಂಬ ಚೆನ್ನಾಗಿ ಕುದಿದು ರಸ ಇಷ್ಟು ಸಿಕ್ಕಿರುವಂಥದ್ದು. ಸೋಸಿ ಎಲ್ಲ ಆದಮೇಲೆ ತುಂಬಾ ಬಿಸಿ ಬಿಸಿಯಾಗಿದೆ ನೋಡಿ, ಆವಿ ಬರ್ತಾ ಇದೆ ಮೇಲಕ್ಕೆ. ಸೊ ಇದನ್ನು ಸಣ್ಣ ಮಗುವಿಗೆ ಆದರೆ ಒಂದು ಅರ್ಧ ಚಮಚ ಕುಡಿಸಿದರೆ ಸಾಕು. ದೊಡ್ಡವರಿಗಾದರೆ ಇಷ್ಟನ್ನೆಲ್ಲ ಕುಡಿಬೋದು, ತೊಂದರೆ ಇಲ್ಲ.
ಇತ್ತೀಚೆಗೆ ಸಕ್ಕರೆ ಕಾಯಿಲೆ ಅಂತ ನಾವೇನು ಹೇಳ್ತೇವೆ, ಶುಗರ್, ಇದು ಎಲ್ಲ ಕಡೆ ಇದೆ. ಅವರಿಗೆ ಕೂಡ ಇದರ ಎಲೆಯನ್ನು ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಎರಡೆರಡು ಎಲೆಯನ್ನು ಜಗಿತ ರಸವನ್ನು ನುಂಗಿದ್ರೆ ಅಂಥವರು ಕೂಡ ಒಂದು ಶುಗರ್ ಅಂತ ಏನಿದೆ ಅದು ಕೂಡ ಕಂಟ್ರೋಲ್ ಮಾಡ್ಕೊಳ್ಬಹುದು. ನಾನು ಕೇಳಿರುವ ಮಟ್ಟಿಗೆ ಶುಗರ್ ಕೂಡ ಒಂದು ಕಂಟ್ರೋಲಿಗೆ ಬರ್ತದೆ ಅಂತ ಹೇಳಿ. ಹಾಗಿರುವಾಗ ದಿನ ಬೆಳಿಗ್ಗೆದ್ದು ಎರಡೆರಡು ಎಲೆಯನ್ನು ಜಗ್ದು ಅದರ ರಸವನ್ನು ನುಂಗಿದ್ರೆ ಕಂಟ್ರೋಲಿಗೆ ಖಂಡಿತ ಬರ್ತದೆ. ಸೊ ಈ ಪೇರಳೆ ಹಣ್ಣು ಅಂತ ಏನಿದೆ ಇದು ಯೌವನವನ್ನು ಕಾಪಾಡ್ತದೆ. ಈ ಪೇರಳೆ ಹಣ್ಣಿನಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಅಂಶ ಮತ್ತು ಕ್ಯಾಲ್ಶಿಯಂ, ಅಯೋನ್ ಎಲ್ಲ ಅಂಶಗಳು ಇರುವುದರಿಂದ ಇದು ಯೌವನವನ್ನು ಕಾಪಾಡ್ತದೆ. ಅತಿ ಹೆಚ್ಚಾಗಿ ವಯಸ್ಸಾಗಿದ್ರೂ, ಚರ್ಮಗಳೆಲ್ಲ ಸುಕ್ಕು ಕಟ್ಟಿದ್ರು ಕೂಡ ಇದು ತುಂಬ ಚೆನ್ನಾಗಿ ಯೌವನವನ್ನು ಕಾಪಾಡ್ತದೆ. ಸೀಬೆ ಹಣ್ಣು ಏನಿದೆ ಇದು ಪುರುಷರಿಗೆ ಸಂಬಂಧಪಟ್ಟಿರೋದು. ವೀರ್ಯಾಣು ಕೌಂಟ್ ಅಂತ ನಾವು ಏನು ಹೇಳ್ತೇವೆ, ಈ ವೀರ್ಯಾಣು ಕೌಂಟ್ ಯಾರಿಗಾದರೂ ಕಡಿಮೆ ಇದ್ದರೆ ಈ ಒಂದು ಸೀಬೆಯ ಹಣ್ಣನ್ನು ಪ್ರತಿನಿತ್ಯ ಎರಡೆರಡು ಸೇವಿಸ್ತಾ ಹೋದರೆ ವೀರ್ಯಾಣುವಿನ ಕೌಂಟ್ ಕೂಡ ಹೆಚ್ಚಾಗ್ತದೆ. ಇದಿಷ್ಟು ನಾನು ತಿಳ್ಕೊಂಡಿರುವ ಮಟ್ಟಿಗೆ ಸೀಬೆ ಹಣ್ಣು ಮತ್ತು ಸೀಬೆ ಎಲೆಯ ವಿಶೇಷತೆಗಳು. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.